ನನ್ನ ಹೆಸರು ಸ್ಪಂದನಾ ರಂಗನಾಥ್ ಅಂತ ಹೇಳ್ಬಿಟ್ಟು, ನಮ್ಮದು ಸ್ಪಂದನಾ ಕೈಗಾರಿಕೆ ಗೌರಿ ಗಣೇಶ ಮೂರ್ತಿ ತಯಾರಕರು. ನಾವು ಸುಮಾರು ಒಂದು 20 ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ. ಏನು ಕೋಲಾರ ನಗರದಲ್ಲಿ ಸುಮಾರು ಕಡೆ ಅಲ್ಲಲ್ಲಿ ಎಲ್ಲ ಅಂಗಡಿಗಳು ಇಡ್ತಾಯಿದ್ವಿ ಮೊದಲೆಲ್ಲನೂ. ಈ ಸರಿ ಜೂನಿಯರ್ ಕಾಲೇಜ್ ಫೀಲ್ಡಲ್ಲಿ ಒಂದೇ ಕಡೆ ಎಲ್ಲರೂ ಇಡಬೇಕು ಅನ್ನೋದು ಉದ್ದೇಶದಿಂದ ಎಲ್ಲ ಗಣೇಶಗಳು ಸುಮಾರು 6 ಇಂಚಿಂದ ಹಿಡಿದು 15 ಅಡಿವರೆಗೂ ನಮ್ಮ ಹತ್ರ ಗಣೇಶಗಳಿದೆ. ಸುಮಾರು ಒಂದು 20 ಅಂಗಡಿ ಇದೆ ಇಲ್ಲಿ. ಇಲ್ಲಿ ಎಲ್ಲ ಗ್ರೌಂಡಲ್ಲಿ ಎಲ್ಲ ಫುಲ್ ಎಲ್ಲ ಗ್ರೌಂಡಿಗೆ ಬಂದ್ಬಿಟ್ರೆ ಒಂದೇ ಕಡೆ ನಿಮ್ಗೆ ಗಣೇಶ ಸಿಗುತ್ತೆ. ಆದರೆ ಯಾವ ಥರ ಬೇಕೋ ಡಿಫ್ರೆಂಟ್ ಡಿಫ್ರೆಂಟ್ ಗಣೇಶಗಳಿದ್ದಾವೆ. 20 ಅಂಗಡಿಗಳು ಇಟ್ಟಿರೋದ್ರಿಂದ ಬೇರೆ ಬೇರೆ ಥರ ಎಲ್ಲ ಇಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲ ಇಲ್ಲೇ ಬಂದು ತೊಗೊಂಡ್ರೆ ಅದು ಎಲ್ಲ ಮಣ್ಣು ಗಣೇಶಗಳು, ನಮ್ದು ಯಾವುದು POP ಗಣೇಶಗಳು ಯಾವುದಿಲ್ಲ. ನೀವು ಏನು ಬೀದಿಗಳಲ್ಲಿ ಇಡುವಂಥವ್ರು ಏನು ಒಂದು 15 ದಿವಸ 20 ದಿವಸ ಮೊದಲೇ ಹೋಗಿ ಬೇರೆ ಬೇರೆ ಮದನಪಲ್ಲಿ, ಪಲಮನೇರಿ ಆ ಕಡೆ ಎಲ್ಲ ನೀವು POP Ganesha ತೊಗೊತೀರಿ. ಆದಷ್ಟು ಆ POP ಗಣೇಶನ ನೀವು ದೂರ ಮಾಡೋದನ್ನು ಒಳ್ಳೆಯದಾಗ್ತದೆ. ಜೊತೆಗೆ ಏನಂದರೆ ಇದು ಪೇಪರ್ ಗಣೇಶ ಅಥವಾ ಮಣ್ಣು ಗಣೇಶ ಇಟ್ಟಾಗ ಕುಂಬಾರಿಕೆಯನ್ನು ಬೆಳೆಸಂಗಾಗುತ್ತೆ. ನಾವು ಅದು ಸಂಪ್ರದಾಯ ಇರೋದೇ ಮಣ್ಣಿಂದ ಮಾಡಬೇಕು ಅನ್ನೋದೊಂದು ಇರೋದು. ಹಾಗಾಗಿ ಮಣ್ಣಿಂದ ಗಣೇಶಗಳನ್ನ ಇಡ್ರಿ, ಪರಿಸರನ ಉಳಿಸಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಏನೇನು ವೆರೈಟಿ ಇದೆ ಸರ್ ಈ ಸಲ?
ಸುಮಾರು ತುಂಬ ವೆರೈಟೀಸ್ ಇದ್ದಾವೆ. ನಾನು ಗೋಕಾಕಿಂದ ತಂದಿಸಿದ್ದೀನಿ ಗಣೇಶಗಳನ್ನ. 1 ಅಡಿ 2 ಅಡಿ ಅವೆಲ್ಲನೂ ತುಂಬ ಅದ್ಭುತವಾಗಿದ್ದಾವೆ. ಒಳ್ಳೆ ಗಣೇಶ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ನನ್ನ ಹತ್ರ ಸುಮಾರು 150 ಡಿಸೈನ್ ಇದ್ದಾವೆ ಗಣೇಶಗಳು.
ಯಾರಾದರೂ ಫ್ರೀಯಾಗಿ ಕೊಡೋದು ಆ ಥರ ಏನಾದ್ರು?
ಫ್ರೀಯಾಗಿ ಯಾರೂ ಇಲ್ಲ, ಫ್ರೀಯಾಗಿ ಕೊಡ್ತಾನಂಥದ್ದು ಯಾವುದಿಲ್ಲ. ಈ ಸರಿ ಅದೇ ರಾಜಕೀಯದೇನೂ ಇಲ್ಲ, ಯಾಕಂದರೆ ಎಲೆಕ್ಷನ್ ಇಯರ್ ಇದ್ದರೆ ಮಾತ್ರ ರಾಜಕೀಯದ ಬರೋದು. ರಾಜಕೀಯವ್ರು ಯಾರೂ ಫ್ರೀಯಾಗಿ ಕೊಡ್ತಾಯಿಲ್ಲ. ಈಗ ನಮಗೆ ಅದೇ ಬಿಸ್ನೆಸ್ಸಿನ ಇರೋದು ಬರೀ 2 ದಿವಸ ಟೈಮ್ ಇದೆ, ನೋಡಬೇಕಿನ್ನು ವ್ಯಾಪಾರ ಯಾವ ಥರ ಆಗುತ್ತೆ ಅಂತ.
ಅಂದರೆ ಎಲ್ಲ ಹುಡುಗರೆಲ್ಲ ಬಂದು ನೋಡ್ತಿದ್ದಾರೆ.
ಎಲ್ಲ ಜನ ಬರ್ತಾಯಿದ್ದಾರೆ, ಜನ ಬಂದು ನೋಡ್ತಾ ಇದ್ದಾರೆ. ಯಾಕಂದರೆ ಬೇರೆ ಎಲ್ಲೂ ಇಲ್ಲ, ಹೊರಗಡೆ ಕೋಲಾರಲ್ಲಿ ಎಲ್ಲೂ ಯಾರೂ ಇಡಬಾರ್ದು ಅನ್ನೋ ಉದ್ದೇಶದಿಂದ ಒಂದೇ ಕಡೆ ಸಿಗಬೇಕು ಅನ್ನೋದು ಮಾಡಿದ್ದೀವಿ. ನೋಡೋಣ ಜನ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ನೋಡಬೇಕು.
ಈ ವ್ಯವಸ್ಥೆ ಎಲ್ಲ ಹೇಗೆ, ಪಾರ್ಕಿಂಗ್ ಅದೆಲ್ಲ ಹೇಗೆ?
ಪಾರ್ಕಿಂಗ್ ತುಂಬ ಗ್ರೌಂಡ್ ದೊಡ್ಡದಾಗಿದೆ, ಬಂದಿರ್ಬೋದು. ಬಟ್ ನಮಗೆ ಜಿಲ್ಲಾಡಳಿತ ಆ ಥರ ಯಾವುದು ಏನು ನಮಗೇನು ವ್ಯವಸ್ಥೆಗಳೇನು ಮಾಡಿಕೊಟ್ಟಿಲ್ಲ. ನೀವು ಇರೋದಕ್ಕೆ ಅದು ನಾವು ಇಲ್ಲಿ ಇರೋದು ಕೂಡ ಪ್ರತಿಯೊಂದು ಅಂಗಡಿಗೂ 2100 ರೂಪಾಯಿ ನಗರಸಭೆ ದುಡ್ಡು ಇಸ್ಕೊಂಡಿದ್ದಾರೆ. ವರ್ಷಕ್ಕೆ ಒಂದು ಸರಿ ಅನ್ನೋದನ್ನು ಅದು ಫ್ರೀಯಾಗಿ ಕೊಡ್ಬೋದಾಗಿತ್ತು. ಬಟ್ ಅವ್ರು ಯಾಕೋ ಮನ್ಸು ಮಾಡಿಲ್ಲ. ಬರೀ ದುಡ್ಡು ತೊಗೋಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡಿದಾರ ಅಥವಾ ಏನಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಅದು ಮಾಹಿತಿ ಇಲ್ಲ. ಬಟ್ ಜಿಲ್ಲಾಡಳಿತ ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು. ಯಾಕಂದರೆ ವರ್ಷಾನುಗಟ್ಟಲೆ ಮಾಡೋಂಥವ್ರಿಗೆ ಪ್ರತಿ ತಿಂಗಳು ಫುಟ್ಪಾತಲ್ಲಿ ಅಂಗಡಿ ಇಟ್ಟವನಿಗೆ 5 ರೂಪಾಯಿ 10 ರೂಪಾಯಿ ತೊಗೊಂಡು ಅಂಗಡಿ ಕೊಟ್ಟು ಏನೋ ಮಾಡ್ತಾರೆ. ಇದು ವರ್ಷಕ್ಕೊಂದೇ ಇರೋದು, ಅದು ಗಣೇಶ ಹಬ್ಬ ಅಂತ ಅನ್ನೋದನ್ನು ಕೊಡ್ಬೋದಾಗಿತ್ತು. ಮುಂದಿನ ದಿನಗಳಲ್ಲಿ ನೋಡೋಣ.
ಅಲ್ಲ, 2100 ರೂಪಾಯಿ ಕಟ್ಟಿದ್ರಲ್ಲ, ಏನು ವ್ಯವಸ್ಥೆ ಕಲ್ಪಿಸಿದ್ದಾರೆ?
ಏನು ಒಂದು ಚೂರು ಕೂಡ ಕಲ್ಪನೆ ಇದೇನಿಲ್ಲ, ವ್ಯವಸ್ಥೆಗಳೇನಿಲ್ಲ. ನಮ್ಮಷ್ಟು ನಾವು ಬಂದು ನಾವೇ ಶೆಡ್ ಹಾಕ್ಕೊಂಡು ನಾವು ಇರಬೇಕಷ್ಟೇ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.